ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಅಯೋಧ್ಯೆಯನ್ನು ಬಿಟ್ಟು ಬಂದು ನಂದಿಗ್ರಾಮದಲ್ಲಿ ರಾಮಪಾದುಕೆಗಳನ್ನು ಮುಂದಿಟ್ಟುಕೊಂಡು ರಾಜ್ಯ ಪರಿಪಾಲನವನ್ನು ಮಾಡಿದುದು ಹಾಗೂ ಪಾದುಕಾ ಪಟ್ಟಾಭಿಷೇಕವು ಎಂಬ ನೂರ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ತನ್ನ ಹಿರಿಯಣ್ಣನಲ್ಲಿ ಪೂರ್ಣ ಭಕ್ತಿ ಎಂಬ ವ್ರತವನ್ನೇ ದೃಢವಾಗಿ ಹಿಡಿದಿರತಕ್ಕ ಆ ಭರತನು ಮಾತೆಯರೆಲ್ಲರನ್ನೂ ಆ ಅಯೋಧ್ಯೆಯ ಅಂತಃಪುರದಲ್ಲಿರಿಸಿ ರಾಮ ವಿಯೋಗದಿಂದ ಎಡಬಿಡದೆ ದುಃಖಿಸುತ್ತಾ ತನ್ನನ್ನು ಸುತ್ತಿ ಬರುತ್ತಿದ್ದ ಗುರುಜನಗಳನ್ನು ಕುರಿತು, ಎಲೈ ಪೂಜ್ಯರೇ, ನಾನು ಇಲ್ಲಿ ಇರಲಾರೆನು, ನಂದಿಗ್ರಾಮಕ್ಕೆ ಹೋಗಿ ಅಲ್ಲಿಯೇ ಇರಬೇಕೆಂದು ಉದ್ದೇಶಿಸಿರುವೆನು. ತಾವೆಲ್ಲರೂ ಇದಕ್ಕೆ ಅನುಮತಿಸಬೇಕು. ನಾನು ಇಲ್ಲಿ ನಾನು ಅಲ್ಲಿದ್ದರೆ ನನ್ನ ಅಣ್ಣನಾದ ರಾಮನ ಅಗಲಿಕೆಯಿಂದ ಉಂಟಾದ ದುಃಖವನ್ನು ಸ್ವಲ್ಪ ಮಟ್ಟಿಗಾದರೂ ಸಹಿಸಬಹುದು. ಮಹಾ ಯಶಸ್ವಿಯಾದ ರಾಮನೇ ಈ ಅಯೋಧ್ಯೆಗೆ ರಾಜನಾಗಿರಬೇಕಾದುದರಿಂದ ಆತನಿಲ್ಲದ ಈ ಅಯೋಧ್ಯೆಯನ್ನು ನೋಡುತ್ತಿದ್ದಷ್ಟು ನನ್ನ ದುಃಖವು ಮಿತಿಮೀರಿ ಹೋಗುತ್ತಿರುವುದು. ಆದುದರಿಂದ ನಾನು ಅಲ್ಲಿಯೇ ಇದ್ದು ರಾಜ್ಯ ನಿರ್ವಹಣಕ್ಕಾಗಿ ಅಣ್ಣನ ಪ್ರತ್ಯಾಗಮನವನ್ನೇ ನಿರೀಕ್ಷಿಸುತ್ತಿರುವೆನು ಎಂದನು. ಭರತನು ಹೇಳಿದ ಈ ಶುಭವಾಕ್ಯವನ್ನು ಕೇಳಿ ಅಲ್ಲಿದ್ದ ಮಂತ್ರಿಗಳು ಪುರೋಹಿತನಾದ ವಸಿಷ್ಠನು ಅವನನ್ನು ನೋಡಿ, ಎಲೈ ಮಹಾತ್ಮನಾದ ಭರತನೇ, ನೀನು ಹೇಳಿದ ವಿಷಯವು ಬಹಳ ಶ್ಲಾಘನೀಯವಾಗಿಯೇ ಇರುವುದು. ವಿಶೇಷವಾದ ಭ್ರಾತೃವಾತ್ಸಲ್ಯವುಳ್ಳ ನೀನಲ್ಲದೆ ಲೋಕದಲ್ಲಿ ಹೀಗೆ ಹೇಳುವವರು ಬೇರೆ ಯಾರುಂಟು? ನಿನ್ನ ಮಾತುಗಳು ನಿನ್ನ ಗುಣಕ್ಕನುರೂಪಗಳಾಗಿಯೇ ಇರುವವು. ಬಂಧುಗಳಲ್ಲಿ ಬಹಳ ಪ್ರೇಮವುಳ್ಳವನಾಗಿಯೂ ಒಡಹುಟ್ಟಿದವರಲ್ಲಿ ವಿಶೇಷ ವಾತ್ಸಲ್ಯವುಳ್ಳವನಾಗಿಯೂ ಸತ್ಪುರುಷರ ಮಾರ್ಗವನ್ನು ಎಡಬಿಡದೆ ಅನುವರ್ತಿಸಿದವನಾಗಿಯೂ ಇರುವ ನಿನ್ನ ಈ ಸದುದ್ದೇಶಕ್ಕೆ ಯಾರು ತಾನೇ ಅಡ್ಡಿ ಮಾಡಬಲ್ಲರು ಎಂದರು. ಹೀಗೆ ಆ ಮಂತ್ರಿಗಳೆಲ್ಲರೂ ತನ್ನ ಉದ್ದೇಶಕ್ಕೆ ಒಡಂಬಟ್ಟು ಪ್ರಿಯವಾಕ್ಯಗಳನ್ನು ಆಡುತ್ತಿರಲು ಭರತನು ಬಹಳ ಸಂತೋಷಪಟ್ಟು ಸಮೀಪದಲ್ಲಿದ್ದ ಸಾರಥಿಯನ್ನು ನೋಡಿ, ಎಲೈ ಸೂತನೆ, ರಥವನ್ನು ಸಿದ್ಧಪಡಿಸಿಡು ಎಂದನು. ಆಮೇಲೆ ಅವನು ಸಂತೋಷದಿಂದ ತನ್ನ ಮಾತೆಯರೆಲ್ಲರಿಗೂ ಕ್ರಮವಾಗಿ ನಮಸ್ಕರಿಸಿ ಅವನ ಅನುಮತಿಯನ್ನು ಪಡೆದು ಬಂದು ಶತ್ರುಘ್ನನೊಡಗೂಡಿ ರಥವನ್ನೇರಿದನು. ಹೀಗೆ ಭರತ ಶತ್ರುಘ್ನರಿಬ್ಬರು ಪರಮ ಸಂತೋಷದಿಂದ ರಥವನ್ನೇರಿ ಮಂತ್ರಿ ಪುರೋಹಿತಾದಿಗಳಿಂದ ಪರಿವೃತರಾಗಿ ವೇಗದಿಂದ ಹೊರಟರು. ಮುಂಭಾಗದಲ್ಲಿ ವಸಿಷ್ಠಾದಿ ಬ್ರಾಹ್ಮಣ ಶ್ರೇಷ್ಠರು ಇತರ ಗುರುಜನಗಳು ಹೊರಟರು. ಇವರೆಲ್ಲರೂ ಪೂರ್ವಾಭಿಮುಖವಾಗಿ ಹೊರಟು ನಂದಿಗ್ರಾಮದ ಕಡೆಗೆ ಬರುತ್ತಿದ್ದರು.
ಭರತನು ಹೋಗುತ್ತಿರುವಾಗ ಅವನು ಅಪೇಕ್ಷಿಸದಿದ್ದರೂ ಆನೆ ಕುದುರೆಗಳೇ ಮೊದಲಾದ ಚತುರಂಗ ಸೈನ್ಯಗಳು ಅವನನ್ನು ಹಿಂಬಾಲಿಸಿ ಬರುತ್ತಿದ್ದವು. ಹಾಗೆಯೇ ಅಯೋಧ್ಯಾವಾಸಿಗಳು ಅವನ ಹಿಂದೆ ಹೊರಟು ಬಂದರು. ಭ್ರಾತೃವತ್ಸಲನಾಗಿಯೂ ಧರ್ಮಾತ್ಮನಾಗಿಯೂ ಇರುವ ಆ ಭರತನಾದರೂ ರಥದಲ್ಲಿ ಕುಳಿತ ಹಾಗೆಯೇ ರಾಮನ ಪಾದುಕೆಗಳೆರಡನ್ನು ತಲೆಯ ಮೇಲಿಟ್ಟುಕೊಂಡು ನಂದಿಗ್ರಾಮಾಭಿಮುಖನಾಗಿ ಹೊರಡು ಹೊರಟು ಬರುತ್ತಾ ಆ ಗ್ರಾಮವನ್ನು ಪ್ರವೇಶಿಸಿ ಅಲ್ಲಿ ರಥದಿಂದ ಇಳಿದು ಸಮೀಪದಲ್ಲಿದ್ದ ಗುರುಗಳನ್ನು ಕುರಿತು, ಎಲೈ ಪೂಜ್ಯರೇ, ನಮ್ಮ ಅಣ್ಣನು ಈ ರಾಜ್ಯವನ್ನು ನ್ಯಾಸರೂಪವಾಗಿ ನನ್ನಲ್ಲಿ ಇಟ್ಟಿರುವನು. ಸುವರ್ಣಮಯವಾದ ಆತನ ಈ ಪಾದುಕೆಗಳೇ ರಾಜ್ಯದ ಯೋಗಕ್ಷೇಮಗಳನ್ನು ವಹಿಸತಕ್ಕವುಗಳಾಗಿರುವವು. ಆತನು ತನಗೆ ಪ್ರತಿನಿಧಿಯಾಗಿ ಇವುಗಳನ್ನು ಇಲ್ಲಿಗೆ ಕಳುಹಿಸಿಕೊಟ್ಟಿರುವನು. ಇಷ್ಟೇ ಹೊರತು ರಾಜ್ಯಕ್ಕೂ ನನಗೂ ಯಾವ ಸಂಬಂಧವೂ ಇಲ್ಲವೋ ಎಂದು ಹೇಳಿ ಆಮೇಲೆ ಆ ಪಾದುಕೆಗಳೆರಡನ್ನೂ ತಲೆಯಲ್ಲಿ ಇಟ್ಟುಕೊಂಡ ಹಾಗೆಯೇ ಸುತ್ತಲೂ ನಿಂತಿದ್ದ ಪ್ರಜೆಗಳೆಲ್ಲರನ್ನೂ ಕುರಿತು ದುಃಖದಿಂದ, ಎಲೈ ಪ್ರಜೆಗಳಿರ, ಇದು ಇವೆರಡೂ ಆರ್ಯನಾದ ನಮ್ಮ ಅಣ್ಣನ ಪಾದುಕೆಗಳು. ಇವುಗಳಿಗೆ ನಮ್ಮ ರಾಜಚಿಹ್ನವಾದ ಶ್ವೇತಛತ್ರವನ್ನು ಹಿಡಿಯಿರಿ. ಆರ್ಯನಾದ ರಾಮನ ಈ ಪಾದುಕೆಗಳೇ ರಾಜ್ಯ ಧರ್ಮಗಳನ್ನು ನಿರ್ವಹಿಸುವವು. ನಮ್ಮಣ್ಣನು ನನ್ನಲ್ಲಿ ಪೋಮದಿಂದ ಇವುಗಳನ್ನು ನ್ಯಾಸರೂಪವಾಗಿ ನನ್ನಲ್ಲಿ ಇರಿಸಿರುವನು. ಆರ್ಯನು ಹಿಂತಿರುಗಿ ಬರುವವರೆಗೂ ಈ ನ್ಯಾಸವನ್ನು ನಾನು ಕಾಪಾಡುತ್ತಿದ್ದು, ಅವನು ಬಂದ ಕೂಡಲೇ ಈ ಪಾದುಕೆಗಳನ್ನು ನನ್ನ ಕೈಯಿಂದಲೇ ಆತನ ಪಾದ ಕಮಲಗಳಿಗೆ ತೊಡಿಸಿ ಈ ಸುವರ್ಣ ಪಾದುಕೆಗಳಿಂದ ಅಲಂಕರಿಸಲ್ಪಟ್ಟ ಆತನ ಪಾದಗಳನ್ನು ನೋಡಿ ಸಂತೋಷಿಸುವೆನು. ಆತನಿಗೆ ಅವನ ರಾಜ್ಯವನ್ನು ಒಪ್ಪಿಸಿಬಿಟ್ಟ ಮೇಲೆಯೇ ನನ್ನ ಮೇಲಿನ ಭಾರವನ್ನು ಇಳಿಸಿದಂತಾಗುವುದು. ಆಗ ನಾನು ನಿರ್ಭರನಾಗಿ ಅವನಲ್ಲಿಯೇ ಶಿಷ್ಯವೃತ್ತಿಯನ್ನು ಅವಲಂಬಿಸಿ ಆತನೊಡನೆ ಸಂತೋಷದಿಂದ ಇರುವೆನು. ನಮ್ಮ ಅಣ್ಣನು ನನ್ನಲ್ಲಿ ನ್ಯಾಸರೂಪವಾಗಿ ಇಟ್ಟಿರುವ ಅವನ ಈ ಎರಡು ಪಾದುಕೆಗಳನ್ನು, ಅವನ ರಾಜ್ಯವನ್ನು, ಅವನ ಅಯೋಧ್ಯೆಯನ್ನು ಆತನಿಗೆ ಒಪ್ಪಿಸಿದ ಹೊರತು ನನಗೆ ಪಾಪ ವಿಮೋಚನವಿಲ್ಲ. ರಾಮನು ಪಟ್ಟಾಭಿಷಿಕ್ತನಾಗುವುದನ್ನು ಈ ನಮ್ಮ ದೇಶವಾಸಿಗಳೆಲ್ಲರೂ ಸಂತೋಷದಿಂದ ಉಕ್ಕುತ್ತಿರುವುದನ್ನು ನೋಡುವವರೆಗೆ ನನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲ. ಆಗಿನ ಸಂತೋಷವು ನನಗೆ ರಾಜ್ಯಲಾಭಕ್ಕಿಂತಲೂ ನಾಲ್ಕು ಮಡಿ ಹೆಚ್ಚಾಗುವುದು ಎಂದನು. ಹೀಗೆ ಮಹಾ ಯಶಸ್ವಿಯಾದ ಭರತನು ಬಹುದೈನ್ಯದಿಂದ ಪ್ರಲಾಪಿಸುತ್ತಾ ಮಂತ್ರಿಗಳೊಡಗೂಡಿ ಆ ನಂದಿ ಗ್ರಾಮದಲ್ಲಿಯೇ ರಾಜ್ಯವನ್ನು ನಡೆಸುವುದಾಗಿ ಉದ್ದೇಶಿಸಿದನು. ತಾನು ಜಟೆಯನ್ನು ನಾರುಮಡಿಯನ್ನು ಧರಿಸಿ ಮುನಿವೇಷದಿಂದಿದ್ದು ತನ್ನ ಸಮಸ್ತ ಸೈನ್ಯಗಳನ್ನು ಅಲ್ಲಿಯೇ ನೆಲೆಗೊಳಿಸಿದನು. ಭ್ರಾತೃವತ್ಸಲನಾದ ಆ ಭರತನು ತನ್ನ ಅಣ್ಣನು ಹಿಂತಿರುಗಿ ಬರುವುದನ್ನು ತನ್ನ ಪ್ರತಿಜ್ಞೆಯು ಕೊನೆಮುಟ್ಟುವುದನ್ನು ನಿರೀಕ್ಷಿಸುತ್ತಾ ಅಣ್ಣನು ತನಗೆ ಹೇಳಿದ್ದ ಬುದ್ಧಿವಾದಗಳನ್ನೇ ಮನಸ್ಸಿನಲ್ಲಿಟ್ಟು ನಡೆಸುತ್ತಾ ಆ ನಂದಿ ಗ್ರಾಮದಲ್ಲಿಯೇ ನಿಂತು ಬಿಟ್ಟನು. ಆಗ ಆತನು ಶ್ರೀರಾಮ ಪಾದುಕೆಗಳೆರಡನ್ನೂ ಸಿಂಹಾಸನದಲ್ಲಿರಿಸಿ ಅವುಗಳಿಗೆ ಕ್ರಮವಾಗಿ ರಾಜ್ಯಾಭಿಷೇಕವನ್ನು ಮಾಡಿ ಆ ಗ್ರಾಮದಲ್ಲಿಯೇ ಇರುತ್ತಾ ಪ್ರತಿದಿನವೂ ತಾನು ನಡೆಸತಕ್ಕ ರಾಜಶಾಸನಗಳೆಲ್ಲವನ್ನೂ ಆಗಾಗ ಆ ಪಾದುಕೆಗಳ ಮುಂದೆ ನಿಂತು ವಿಜ್ಞಾಪಿಸುತ್ತಿದ್ದನು. ಹೀಗೆ ಶ್ರೀಮಂತನಾದ ಭರತನು ಅಣ್ಣನಾದ ರಾಮನ ಪಾದುಕೆಗಳಿಗೆ ಬಹುವೈಭವದಿಂದ ಪಟ್ಟಾಭಿಷೇಕವನ್ನು ನಡೆಸಿ ತಾನು ಆ ಪಾದುಕೆಗಳಿಗೆ ಪರತಂತ್ರನಾಗಿಯೇ ಇದ್ದು ರಾಜ್ಯ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದನು. ಯಾವ ರಾಜ್ಯ ಕಾರ್ಯವು ಬಂದೊದಗಿದರೂ ಭರತನು ಅವುಗಳನ್ನು ಮೊದಲು ಆ ರಾಮಪಾದುಕೆಗಳಿಗೆ ನಿವೇದಿಸಿ ಆಮೇಲೆಯೇ ತಾನು ಅದರಲ್ಲಿ ಪ್ರವರ್ತಿಸುತ್ತಿದ್ದನು. ಇಲ್ಲಿಗೆ ನೂರ ಹದಿನೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.